ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. G T versus D C ಪಂದ್ಯ ಈಗ ಮುಕ್ತಾಯವಾಗಿದೆ. ಈ ಒಂದು ಪಂದ್ಯ ಡಿ ಸಿ ಗೆದ್ಕೊಂಡಿದೆ ಅಂತ ಹೇಳ್ಬೋದು. ಅಂದರೆ D C won by four runs. ಕೊನೆಯ ಒಂದು ಬಾಲ್ಗೆ ಬೇಕಿತ್ತು ಐದು ರನ್. Rashid Khan ಸ್ಟ್ರೈಕ್ನಲ್ಲಿದ್ದರು, ಬಟ್ ಸಿಂಗಲ್ ಆಡಿದರು. ಹೀಗಾಗಿ ನಮ್ಮ ಡಿ ಸಿ ತಂಡ ನಾಲ್ಕು ರನ್ನಿಂದ ಗೆದ್ಕೊಂಡಿದೆ. ಮೊದಲಿಗೆ ಬ್ಯಾಟಿಂಗ್ ನೋಡೋದಾದರೆ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಇಪ್ಪತ್ತು ಓವರ್ಗೆ ನಾಲ್ಕು ವಿಕೆಟ್ ಕಳೆದುಕೊಂಡು ಟೂ ಟ್ವೆಂಟಿ ಫೋರ್ ಹೊಡೆದಿತ್ತು. ರಿಷಬ್ ಪಂತ್ ಅಜೇಯ ಎಂಬತ್ತೆಂಟು ನೋಡಿದರೆ Axar Patel ಅರವತ್ತಾರು, ಇನ್ನು ಸ್ಟಬ್ಸ್ ಇಪ್ಪತ್ತ ಆರು ನೋಡಿದರು. ಅದೇ ರೀತಿಯಾಗಿ ಜಿ ಟಿ ತಂಡದ ಪರ Sandeep warrier ಮೂರು ವಿಕೆಟ್ ಪಡೆದರೆ ನೂರ್ ಅಹಮದ್ ಒಂದು ವಿಕೆಟ್ ಪಡೆದರು. ಇನ್ನು ಈ ಒಂದು ಗುರಿ ಬೆನ್ನತ್ತಿದಂತಹ ನಮ್ಮ ಜಿ ಟಿ ತಂಡ ನಿಗದಿತ ಇಪ್ಪತ್ತು ಓವರ್ಗೆ ಎಂಟು ವಿಕೆಟ್ ಕಳೆದುಕೊಂಡು ಟೂ ಟ್ವೆಂಟಿ ಗಳಿಸಿತು. ಅಂದರೆ ನಾಲ್ಕು ರನ್ನಿಂದ ಸೋಲೊಪ್ಪಿಕೊಳ್ತು. ಸಾಯಿ ಸುದರ್ಶನ್ ಅರವತ್ತ ಐದು ರನ್ ಹೊಡೆದರೆ Dawid Miller ಐವತ್ತೈದು, ವೃದ್ಧಿಮಾನ್ ಸಹ ಮೂವತ್ತೊಂಬತ್ತು ರನ್ ಹೊಡೆದರು. ಡಿ ಸಿ ತಂಡದ ಪರ ರಸಿಕ್ ಸಲಾಂ ಅವರು ಮೂರು ವಿಕೆಟ್ ಪಡೆದರೆ kuladeep yadav ಎರಡು, Axar Patel ಒಂದು ವಿಕೆಟ್ ಪಡೆದರು. ಅಂದರೆ ಒಂದು ಹಂತದಲ್ಲಿ ಏನಪ್ಪ ಅಂದರೆ Rashid Khan ಅವರ ಆರ್ಭಟದ ಹೊರತಾಗಿಯೂ ಈಗ ಜಿ ಟಿ ತಂಡ ಸೋಲೊಪ್ಪಿದೆ. ಅಂದರೆ ಕೊನೆಯ ಆರು ಬಾಲ್ಗೆ ಹತ್ತೊಂಬತ್ತು ರನ್ನ ಅವಶ್ಯಕತೆ ಇತ್ತು. ಹೀಗಾಗಿ Rashid Khan ಇದ್ದರೂ ಕೂಡ ಈ ಒಂದು ಪಂದ್ಯ ಇವರಿಗೆ ಗೆಲ್ಲಕ್ಕಾಗಿಲ್ಲ. ಬಟ್ ಇಲ್ಲಿ ಗೆಲ್ಲಕ್ಕಾಗಿದ್ದು ಕೊನೆಯ ಓವರ್ನಲ್ಲಿ ರಿಷಬ್ ಪಂತ್ ಹೊಡೆದಂಥ ಮೂವತ್ತ ಒಂದು ರನ್ ಅಂತ ಹೇಳ್ಬೋದು. ಅಂದರೆ ಇವರು ಹಿಂದೆ ಏನಪ್ಪ ಅಂದರೆ ಕೊನೆಯ ಇಪ್ಪತ್ತನೇ ಓವರ್ನಲ್ಲಿ ಶರ್ಮಾ ಅವರ ಬಾಲಿಂಗ್ಗೆ ಮೂವತ್ತ ಒಂದು ರನ್ ಹೊಡೆದರು. ಇದು ಏನಪ್ಪ ಅಂದರೆ ಕೊನೆಯಲ್ಲಿ ನಾಲ್ಕು ರನ್ ಗೆಲ್ಲೋದಕ್ಕೆ ಹೆಲ್ಪ್ ಆಯ್ತು ಅಂತ ಹೇಳ್ಬೋದು. ಇದು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೀಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.